ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರ ಇಚ್ಛೆ ಇಲ್ಲದೆ ಅವರು ಯಾರ ಜೀವನಕ್ಕೂ ಹೋಗೋದಿಲ್ಲ ಸ್ನೇಹಿತರೆ. ಹಾಗೆ ನಾವು ಕೂಡ ಬಾಬಾರವರ ಪಾದಗಳಿಗೆ ಈಗ ಶರಣಾಗಿದ್ದೀವಿ ಅಂದರೆ ಅದು ಕೂಡ ಅವರ ಇಚ್ಛೆಯಾಗಿರುತ್ತೆ. ಯಾವುದೋ ಜನ್ಮದ ಸುಕೃತ ಪುಣ್ಯದ ಬಲದಿಂದನೇ ನಾವು ಬಾಬಾರವರ ಶರಣದಲ್ಲಿ ಶರಣಾಗಿದ್ದೀವಿ ಸ್ನೇಹಿತರೆ. ಅವರಲ್ಲಿ ನಾವು ಸಮರ್ಪಣೆಯಾಗ್ತಾ ಇದ್ದೀವಿ. ಒಂದೊಂದಾಗಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಅವರ ಜೊತೆ ಒಂದು ಅವಿನಾಭಾವ ಸಂಬಂಧವನ್ನು ಬೆಳೆಸ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣ ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಒಬ್ಬ ಗುರು ನಮ್ಮ ಜೀವನದಲ್ಲಿ ಬರೋದು ಅಂದರೆ ಅಷ್ಟು ಸುಲಭ ಅಲ್ಲ. ಹಾಗೆ ನಾವು ಆ ಗುರುವಿನಲ್ಲಿ ಭಕ್ತಿ ಸಮರ್ಪಣೆಯನ್ನು ಹೊಂದೋದಂದರೆ ಅದು ಕೂಡ ಸುಲಭದ ಮಾತಲ್ಲ. ಯಾವುದೋ ಜನ್ಮದ ಸುಕೃತ ಪುಣ್ಯ ಇದ್ದರೆ ಮಾತ್ರ ನಮಗೆ ಭಕ್ತಿಯ ಈ ಅವಿನಾಭಾವ ಸಂಬಂಧದ ಭಾಸವಾಗೋದು ಸ್ನೇಹಿತರೆ. ಹಾಗೆ ನಾವು ಇಷ್ಟು ದಿನ ನಮ್ಮ ಜೀವನದಲ್ಲಿ ಹೇಗಿದ್ವೋ ಗೊತ್ತಿಲ್ಲ, ಆದರೆ ಬಾಬಾ ಬಂದ ಮೇಲೆ ನಮ್ಮ ಜೀವನದಲ್ಲಿ ಅನೇಕ ರೀತಿಯಲ್ಲಿ ಬದಲಾವಣೆಯಾಗಿದೆ. ಆಧ್ಯಾತ್ಮದ ಕಡೆ ನಮ್ಮ ಮನ ವಾಲ್ತಾ ಇದೆ ಅಂದರೆ ಖಂಡಿತ ಇದು ಗುರು ಪ್ರೇರಣೆಯೇ ಆಗಿದೆ ಸ್ನೇಹಿತರೆ. ನನ್ನ ಜೀವನದಲ್ಲಿ ಬಾಬಾ ಬಂದ ಮೇಲೆ ಅದೆಷ್ಟು ಪವಾಡಗಳನ್ನು ಮಾಡಿದ್ದಾರೆ ಅಂದರೆ ಅದು ಹೇಳಲಿಕ್ಕೆ ಅಸಾಧ್ಯ ಸ್ನೇಹಿತರೆ. ಹಾಗಂತ ನನಗೆ ಕಷ್ಟ ಇರಲಿಲ್ಲ, ಸಮಸ್ಯೆಗಳಿಲ್ಲ ಅಂತ ಏನಲ್ಲ, ಸಮಸ್ಯೆಗಳಿದ್ವು, ಕಷ್ಟಗಳು ಇದ್ವು. ಆದರೂ ಕೂಡ ನಾನು ಬಾಬಾರಲ್ಲಿ ವಿಶೇಷವಾದ ಭಕ್ತಿ ಶ್ರದ್ಧೆಯನ್ನು ಹೊಂದಿದ್ದೆ. ಅವ್ರ ಜೀವನದ ಒಂದು ಭಾಗವೇ ಆಗೋಗ್ಬಿಟ್ಟಿದ್ರು ಸ್ನೇಹಿತರೆ. ಅವರೇ ನನ್ನ ಜೀವನ ಜೀವನವಾಗಿದ್ದರು ಅಂತ ಹೇಳಿದ್ರು ತಪ್ಪಾಗೋದಿಲ್ಲ ಸ್ನೇಹಿತರೆ. ನನ್ನ ಆತ್ಮದ ವಾಸವೇ ಆ ಗುರುಗಳಾಗಿದ್ದಾರೆ ಸ್ನೇಹಿತರೆ. ಆ ಯಾವಾಗ ಅವರನ್ನು ನಂಬಿ ನಡಿಲಿಕ್ಕೆ ಶುರು ಮಾಡಿದ್ನೋ ನನ್ನ ಜೀವನದಲ್ಲಿ ಒಂದು ವಿಶೇಷವಾದ ಅನುಭೂತಿ ಅನುಭವಗಳನ್ನು ಮೂಡಿಸ್ಲಿಕ್ಕೆ ಶುರು ಮಾಡಿದರು. ಪ್ರತಿ ಹಂತದಲ್ಲೂ ನಾನು ನಿನ್ನ ಜೊತೆಗಿದ್ದೀನಿ, ನಾನು ನಿನ್ನ ಜೊತೆಗಿದ್ದೀನಿ ಅಂತ ಹೇಳ್ತಾ ಇದ್ದಾರೇನೋ ಅನ್ನೋ ಅಷ್ಟು ನನಗೆ ಅವರು ಮಾತಾಡ್ದ ಹಾಗೆ ಅನುಭವ ಆಗ್ತಾ ಇತ್ತು. ಎಷ್ಟು ಪವಾಡಗಳನ್ನು ಮಾಡಿದ್ದಾರೆ ಅಂದರೆ ಹೇಳಲಿಕ್ಕೆ ಅಸಾಧ್ಯ ಸ್ನೇಹಿತರೆ. ಅದರಲ್ಲಿ ನನ್ನ ಮಗನ ಜನನ ಕೂಡ ಒಂದಾಗಿದೆ ಸ್ನೇಹಿತರೆ. ಅದನ್ನು ಕೂಡ ನಾನು ತುಂಬ ವಿಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಅವೇ ಆಗಿ ಹದಿನೆಂಟು ವರ್ಷಕ್ಕೆ ನನ್ನ ಮಗ ಹುಟ್ಟಿದ್ದಾನೆ. ನಾನು ಬಾಬಾರವರನ್ನ ಆರಾಧನೆ ಮಾಡಲಿಕ್ಕೆ ಶುರು ಮಾಡಿ ಹದಿನೆಂಟು ವರ್ಷಗಳೇ ಆಗಿದ್ದಾವೆ ಸ್ನೇಹಿತರೆ.
ನನ್ನ ಮಗ ಹುಟ್ಟಿದ್ದು ಕೂಡ ಹದಿನೆಂಟನೇ ಇಸ್ವಿಲೇ ಸ್ನೇಹಿತರೆ.
ಅದಕ್ಕಿಂತ ಮೊದಲೇ ನೀವು ಬಾಬಾರವರನ್ನು ನಂಬ್ತಿರ್ಲಿಲ್ಲ ಅನ್ನೋದಾದರೆ ಖಂಡಿತ ನಂಬ್ತಿದ್ದೆ. ಆದರೆ ಇಷ್ಟಾಗಿ ಅವರಲ್ಲಿ ಇಷ್ಟಾಗಿ ಅವಿನಾಭಾವ ಸಂಬಂಧವನ್ನು ಸಂಪರ್ಕವನ್ನು ಇಟ್ಕೊಂಡಿರಲಿಲ್ಲ ಸ್ನೇಹಿತರೆ. ಎಲ್ಲೆಲ್ಲೋ ಕಾಣಿಸ್ತಿದ್ರು, ನನ್ನನ್ನು ಸೆಳೀತಾ ಇದ್ರು. ಆಗೆಲ್ಲ ನಾನು ಅವರ ಬಳಿ ಹೋಗಿ ನಮಸ್ಕಾರ ಮಾಡ್ತಿದ್ದೆ. ಹಾಗೆ ಅವರ ಉದಿ ಪ್ರಸಾದವನ್ನು ಹಣೆಗೆ ಧರಿಸ್ಕೊಂಡು ಒಳ್ಳೇದು ಮಾಡು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದೆ. ಆದರೆ ಆದರೆ ಇಷ್ಟೊಂದು ಅವಿನಾಭಾವ ಸಂಬಂಧವನ್ನು ಹೊಂದಿರಲಿಲ್ಲ ಸ್ನೇಹಿತರೆ. ಅವರಾಗಿಯೇ ನನ್ನ ಜೀವನದಲ್ಲಿ ಬಂದರು ಸ್ನೇಹಿತರೆ. ಅದೇನು ಪೂರ್ವ ಜನ್ಮದ ಸುಕೃತ ಪುಣ್ಯ ಇದ್ದರೆ ಮಾತ್ರ ಯಾವುದಾದ್ರೂ ಗುರು ನಮಗೆ ಈ ಜನ್ಮದಲ್ಲಿ ಸಿಗೋದು ಅಂತಾರಲ್ಲ ಸ್ನೇಹಿತರೆ, ಆ ಮಾತು ನನ್ನ ವಿಚಾರದಲ್ಲೂ ಕೂಡ ಸತ್ಯ ಆಗಿತ್ತು. ನಾನಾಗಿ ಬಾಬಾರವರನ್ನು ಹುಡುಕಿ ಯಾವತ್ತೂ ಹೋಗಲಿಲ್ಲ, ಆದರೆ ಅವರಾಗಿ ನನ್ನನ್ನು ಹುಡುಕಿ ಬಂದರು ಅಂತ ಹೇಳ್ಕೊಳ್ಳಿಕ್ಕೆ ನಾನು ಹೆಮ್ಮೆ ಪಡ್ತೀನಿ ಸ್ನೇಹಿತರೆ. ಯಾಕಂದರೆ ನನ್ನ ಅತ್ಯಂತ ಕಷ್ಟದ ದಿನಗಳಲ್ಲಿ, ದುಃಖದ ದಿನಗಳಲ್ಲಿ, ಅವಮಾನ, ನಿಂದನೆ, ಹಿಂಸೆಗಳನ್ನು ಅನುಭವಿಸ್ತಾ ಇರುವಂಥ ದಿನಗಳಲ್ಲಿ ಬಾಬಾರವರು ಇದ್ದಕ್ಕಿದ್ದ ಹಾಗೆ ನನ್ನ ಮಗಳ ಜೊತೆ ಮನೆಗೆ ಬಂದರು ಸ್ನೇಹಿತರೆ. ಅಂದರೆ ಅಲ್ಲಲ್ಲಿ ಅವಳ ಫ್ರೆಂಡ್ ಯಾರು ಆ ಸಣ್ಣ ವಯಸ್ಸಲ್ಲೇ ಬಾಬಾರವರ ಸಚ್ಚರಿತ್ರೆ ಪುಸ್ತಕವನ್ನು ಅವಳಿಗೂ ಒಂದು ಕೊಟ್ಟಿದ್ರು ಸ್ನೇಹಿತರೆ. ಅವಳು ಅದನ್ನು ಮನೆಗೆ ತಗೊಂಡು ಬಂದ್ಲು. ಹಾಗಂತ ನಾನು ಆ ದಿನದಿಂದನೇ ಅವರನ್ನು ಪೂಜಿಸಲಿಕ್ಕೆ ಶುರು ಮಾಡಲಿಲ್ಲ. ಅದನ್ನು ಒಂದು ಕಡೆ ಎತ್ತಿಟ್ಬಿಟ್ಟೆ, ಮರ್ತ್ಬಿಟ್ಟಿದ್ದೆ. ಹಾಗೆ ನನ್ನ ಜೀವನದಲ್ಲಿರುವ ಸಮಸ್ಯೆಗಳನ್ನು ಎದುರಿಸ್ತಾನೇ ಇದ್ದೆ, ಅವಮಾನ ನಿಂದನೆಗಳನ್ನು ಅನುಭವಿಸ್ತಾನೇ ಇದ್ದೆ. ಹೆಜ್ಜೆ ಹೆಜ್ಜೆಗೂ ನನಗೆ ಅವಮಾನ ನಿಂದನೆಗಳು ಆಗ್ತಾ ಇದ್ವು ಸ್ನೇಹಿತರೆ. ಒಂದ್ಸರಿ ಜೀವನ ಸಾಕಪ್ಪ ಅಂತ ಹೇಳಿ ಅನಿಸ್ತಿತ್ತು. ಆದರೂ ಕೂಡ ನಾನು ಅಂತಹ ಸ್ಥಿತಿಯಲ್ಲೇ ಭಗವಂತನನ್ನು ಬಹಳ ನಂಬಿದ್ದೆ ಸ್ನೇಹಿತರೆ. ಇವತ್ತು ಯಾರು ನನಗೆ ಅವಮಾನ ಮಾಡಿ ಹೋಗ್ತಿದ್ರೋ ಮಾರನೇ ದಿವಸ ನಾನು ಇವಳಿಗೇನ ಅವಮಾನ ಮಾಡಿ ಬಂದಿದ್ದು ಅಂತ ಹೇಳಿ ಅವ್ರ ಬಾಯಿ ಮೇಲೆ ಅವರೇ ಬೆರಳಿಟ್ಕೊಂಡು ನನ್ನ ನೋಡ್ತಿದ್ರು ಸ್ನೇಹಿತರೆ. ಯಾಕಂದರೆ ಅವರು ಅವಮಾನ ಮಾಡಿ ಹೋಗ್ತಿದ್ರು, ಅದಕ್ಕೂ ನನಗೂ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ನನ್ನ ಜೀ ಎದ್ದು ಮೂರು ಗಂಟೆಗೆ ಸ್ನಾನ ಮಾಡಿಕೊಂಡು ಬಾಬಾರವರ ಪೂಜೆ ಆರಾಧನೆ ಮಾಡ್ತಾ ಇದ್ದೆ ಸ್ನೇಹಿತರೆ. ಆಗಿರೋ ಅವಮಾನಕ್ಕೆ ಕೆಲವರು ಅನ್ಕೊಳ್ತಿದ್ರೆ ಏನೋ ಗೊತ್ತಿಲ್ಲ, ಇವಳಂತೂ ಹೊರಗೆ ಬರೋದಿಲ್ಲ ಅಂತೇಳಿ. ಆದರೆ ನಾನು ಆ ರೀತಿ ತಪ್ಪುಗಳನ್ನು ಮಾಡಲೇ ಇಲ್ಲ ಸ್ನೇಹಿತರೆ. ಬಂದದ್ದೆಲ್ಲ ಬರಲಿ, ನನ್ನ ಜೀವನದಲ್ಲಿ ಏನಾಗಬೇಕಾಗಿತ್ತೋ, ಯಾಕೆ ಆಗ್ತಾ ಇದೆಯೋ ಅದಕ್ಕೆಲ್ಲ ಒಂದು ಕಾರಣ ಇದ್ದೇ ಇರುತ್ತೆ, ನಾನು ಯಾಕೆ ಹೆದರಬೇಕು ಅಂತೇಳಿ ನಾ ಯಾರಾದರೂ ಸಾಲ ಕೊಟ್ಟವ್ರು ಬಂದು ಸಮಸ್ಯೆ ಮಾಡೋದ್ರು, ಜಗಳ ಮಾಡೋದ್ರು ಅಂತೇಳಿ ನಾನು ಅದನ್ನು ಹೇಗೆ ಚಿಂತೆ ಮಾಡ್ತಾ ಕುಗ್ಗಿ ಕುಸಿಲೇ ಇಲ್ಲ. ಮತ್ತೆ ಮಾರನೇ ಪ್ರಯತ್ನ ಅಂತೂ ಪ್ರಾಮಾಣಿಕವಾಗಿ ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಅಂತೂ ನಾವು ಮಾಡ್ತಾ ಇದ್ವಿ. ಅದ್ರ ಪ್ರಕಾರ ಭಗವಂತ ಗುರುವೇ ನಿನ್ನ ಜೊತೆ ನಮಗಿರಲೇಬೇಕು, ನಿನ್ನ ಸಹಾಯ ನನಗೆ ಬೇಕು ಅಂತ ಹೇಳಿ ನಾನು ಮತ್ತೆ ಮಾರನೇ ದಿವಸ ಬೆಳಗ್ಗೆ ಬೇಗ ಹೇಳ್ತಿದ್ದೆ, ಮೂರು ಗಂಟೆಗೆ ಎದ್ದೇಳ್ತಿದ್ದೆ, ತಣ್ಣೀರು ಸ್ನಾನ ಮಾಡ್ತಿದ್ದೆ, ಬಾಬಾರವರ ಆರಾಧನೆ ಮಾಡ್ತಿದ್ದೆ, ಅವರ ದೀಪ ಅವರಿಗೆ ಹಣತೆಗಳೇ ಇಷ್ಟ ಅಂತೇಳಿ ಅವರ ಮುಂದೆ ಪ್ರಣತಿಗಳನ್ನು ಬೆಳಗ್ತಿದ್ದೆ. ಅವರಲ್ಲೇ ಅಮ್ಮಿ ಮುಹೂರ್ತದಲ್ಲೇ ನಾನು ಬಾಬಾರವರ ಸೇವೆಯನ್ನು ಮಾಡ್ತಿದ್ದೆ ಸ್ನೇಹಿತರೆ. ಯಾರು ಏನಾದರೂ ಅಂದ್ಕೊಳ್ಳಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಬೆನ್ನ ಹಿಂದೆ ನಿಂತವ್ರು ಎಷ್ಟು ಮಾತಾಡ್ತಾರೋ ಮಾತಾಡಲಿ, ಅದಕ್ಕೂ ನನಗೆ ಸಂಬಂಧ ಇಲ್ಲ. ನಾನು ಏನು ಸಾಧನೆ ಮಾಡಬೇಕು ಅಂತ ಇದ್ದೀನ, ನನ್ನ ಗುರಿ ಮುಟ್ಟಬೇಕು ಅಂತ ಇದ್ದೀನ, ಅದ್ರ ಕಡೆ ಅಷ್ಟೇ ನಾನು ಗಮನ ಕೊಡೋಣ ಅಂತ ಹೇಳಿ ಹಿಂದೆ ಯಾರು ಏನು ಮಾತಾಡ್ತಾ ಇದ್ದಾರೆ ಅಂತೇಳಿ ನನಗೆ ಗೊತ್ತಾಗ್ತಿತ್ತು. ಆದರೂ ಕೂಡ ನಾನು ಆ ವಿಚಾರಗಳನ್ನು ಹೈಲೈಟ್ ಮಾಡಲಿಲ್ಲ, ಅಂದರೆ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನಂಗೆ ಆ ನಕಾರಾತ್ಮಕತೆಯ ವಿಚಾರಗಳನ್ನು ದೂರ ತಳ್ತಾನೇ ಹೋಗ್ಬಿಟ್ಟೆ. ಹಾಗೆ ನಾನು ಮುಂದೆ ಮುಂದೆ ಸಾಕ್ತಾ ಹಾಗೆ ನಾನು ಬೆಳಗ್ಗೆ ಏಳ್ತಿದ್ದೆ, ಪೂಜೆ ಮಾಡ್ತಿದ್ದೆ, ಪ್ರಾಮಾಣಿಕವಾಗಿ ಶ್ರಮ ಪಡ್ತಿದ್ವಿ. ನಾನು ನನ್ನ ಗಂಡ ಏನಾದರೂ ಮಾಡಿ ಈ ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅಂತ ಪ್ರಯತ್ನ ಪಡ್ತಾನೇ ಇದ್ವಿ ಸ್ನೇಹಿತರೆ. ಅದಕ್ಕೆ ಫಲವೆಂಬಂತೆ ಇವತ್ತಿನ ನನ್ನ ಜೀವನವಾಗಿದೆ ಸ್ನೇಹಿತರೆ. ಅವತ್ತೇ ನಾನು ಹೆದರಿ ಕುಗ್ಗಿ ಸತ್ತು ಹೋಗ್ಬಿಟ್ಟಿದ್ರೆ ಇವತ್ತು ಈ ಜೀವನ ನನಗೆ ಸಿಗ್ತಿರ್ಲಿಲ್ಲ. ಅದಕ್ಕೆಲ್ಲ ಅದಕ್ಕೆಲ್ಲ ಕಾರಣ ನಾನೇ. ನನ್ನ ಜೀವನದಲ್ಲಿ ನಾನು ಧೈರ್ಯ ತಗೊಂಡಿದ್ದಕ್ಕೆ ಬದುಕಿದ್ದೀನಿ. ಅದು ತಪ್ಪು ಸ್ನೇಹಿತರೆ, ಯಾಕಂದರೆ ನನ್ನಿಂದ ಏನೂ ಆಗಿಲ್ಲ. ನಾನು ನಂಬಿದ ಆ ಗುರುವೇ ನನಗೆ ಆ ಆತ್ಮಸ್ಥೈರ್ಯವನ್ನು, ಆ ಬಲವನ್ನು, ಆ ಯೋಗ್ಯತೆಯನ್ನು, ಯೋಗವನ್ನು ಕೊಟ್ಟಿದ್ದು ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಮಗೆ ತುಂಬ ಕಷ್ಟ ಸಮಸ್ಯೆಗಳಿದ್ದಾವೆ ಅಂದರೆ ಭಗವಂತ ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತಲೇ ಖುಷಿ ಪಡ್ಬೇಕು ನಾವು. ಯಾಕಂದರೆ ತುಂಬ ಜೀವನದಲ್ಲಿ ಕಷ್ಟ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಾವು ಭಗವಂತನಿಗೆ ಪ್ರೀತಿಯಾದ ಪ್ರಿಯವಾದ ಮಕ್ಕಳೇ ಅಂತಲೇ ಸ್ನೇಹಿತರೆ. ಯಾಕಂದರೆ ಕಲ್ಲನ್ನು ಶಿಲೆಯಾಗಿಸ್ಬೇಕಾದ್ರೆ ಅದಕ್ಕೆ ನೂರೆಂಟು ಉಳಿಪೆಟ್ಟುಗಳನ್ನು ಕೊಟ್ಟು ಅದನ್ನು ಶಿಲೆಯಾಗಿಸ್ತೀವೋ ಅದೇ ಥರ ತನಗೆ ಇಷ್ಟವಾದ ಮಕ್ಕಳನ್ನು ಅವರು ಅನೇಕ ರೀತಿಯ ಕಷ್ಟಗಳಿಗೆ ಈಡು ಮಾಡ್ತಾರೆ, ಸಮಸ್ಯೆಗಳನ್ನು ಎದುರಿಸುವಂತಹ ಕ್ಲಿಷ್ಟ ಪರಿಸ್ಥಿತಿಗಳನ್ನು ಎದುರಾಗಿಸ್ತಾರೆ. ಇಂತಹ ಸಂದರ್ಭದಲ್ಲಿ ನಾವು ಹುದ್ದೆಗೊಳಗಾಗದೆ, ದುರ್ಬಲರಾಗದೆ, ನಾವು ಆತ್ಮಹತ್ಯೆ ಮಾಡ್ಕೊಳ್ದೆ, ಮನಸ್ಸನ್ನು ಇಷ್ಟೇ ನನ್ನ ಜೀವನ, ಇಷ್ಟೇ ನನ್ನ ಹಣೆ ಬರಹ ಅಂತೇಳಿ ಒಪ್ಕೊಳ್ದೆ, ನಾವು ಗುರು ನಮ್ಮ ಜೊತೆಗಿದ್ದಾರೆ, ನಾವೆಲ್ಲ ಸಮಸ್ಯೆಗಳಿಂದ ಹೊರಗೆ ಬಂದೇ ಬರ್ತೀನಿ, ಮಾರ್ಗದರ್ಶನ ಮಾಡಲಿಕ್ಕೆ ಅವರೇ ನಮ್ಮ ಜೊತೆಗಿದ್ದಾರೆ ಅಂದಮೇಲೆ ಅವರ ಆಶೀರ್ವಾದದ ಕೈಗಳೇ ನಮ್ಮ ತಲೆ ಮೇಲಿದ್ದಾವೆ, ಅವರ ಸಹಾಯವೇ ಬಲವಾಗಿ ನಮ್ಮ ಜೊತೆಗಿದೆ ಅಂದಮೇಲೆ ನಾವು ಯಾಕೆ ಹೆದರಬೇಕು ಅಂತ ಹೇಳಿ ನಾವು ಗಟ್ಟಿಯಾದ ತೀರ್ಮಾನ ತಗೊಂಡು ಬರುವಂತಹ ಅವಮಾನ, ನಿಂದನೆ, ಹಿಂಸೆಗಳು, ಸಮಸ್ಯೆಗಳನ್ನು ಎದುರಿಸ್ತಾ ಎದುರಿಸ್ತಾ ಹೋದ ಹಾಗೆ ನಮಗೆ ಜೀವನದಲ್ಲಿ ಬಹಳ ಅಂದರೆ ಬಹಳ ಒಳ್ಳೆಯದಾಗ್ತಾ ಹೋಗುತ್ತೆ ಸ್ನೇಹಿತರೆ. ನಾವು ಅವರ ಮಕ್ಕಳೇ ಆಗ್ಬಿಡ್ತೀವಿ, ಅವರ ಮಾರ್ಗದರ್ಶನದಲ್ಲಿ ಸಾಗುವ ಯು ಸಾಗುವ ಯೋಗ ಯೋಗ್ಯತೆಯನ್ನು ಪಡ್ಕೊಳ್ತೀವಿ ಸ್ನೇಹಿತರೆ. ಹಾಗಾಗಿ ಅತ್ಯಂತ ಕಷ್ಟ ಬಂದಿದೆ ಅಂದರೆ ಖಂಡಿತವಾಗಿ ಕುಗ್ಗುವ ಅವಶ್ಯಕತೆ ಇಲ್ಲ. ಆ ಭಗವಂತ ನಮ್ಮ ಜೊತೆಗಿದ್ದಾನೆ ಆ ಸಮಯದಲ್ಲಿ ಅಂತಲೇ ನಾವು ದೃಢವಾಗಿ ನಂಬಿ ನಡಿಬೇಕು. ಆಗ ಮಾತ್ರ ಅವರಿರುವ ಅನುಭವಗಳು, ಅನುಭೂತಿಗಳು ಆಗ್ತಾ ಹೋಗ್ತವೆ ಸ್ನೇಹಿತರೆ. ಒಂದು ಮಾತಂತೂ ಹೇಳ್ತೀನಿ ಸ್ನೇಹಿತರೆ, ನನ್ನ ಜೀವನದಲ್ಲಿ ಅನೇಕ ರೀತಿಯ ಸಾಲದ ಸಮಸ್ಯೆಗಳಿದ್ವು. ಬಿಟ್ಟರೆ ದೇವರು ನನಗೆ ಬೇರೆ ಯಾವ ರೀತಿಯ ಸಮಸ್ಯೆಗಳನ್ನು ಕೊಡಲಿಲ್ಲ ಸ್ನೇಹಿತರೆ. ಯಾಕೆ ಸುಲ್ ಸಮಸ್ಯೆಗಳಿದ್ವೇ ಹೊರತು ಅವು ನಾವೇ ನಮ್ಮಿಂದ ಮಾಡ್ಕೊಂಡಿರೋದು. ಆ ಆ ವ್ಯವಹಾರ ಮಾಡಿದರೆ ಚೆನ್ನಾಗಿರುತ್ತೆ, ಈ ವ್ಯವಹಾರ ಮಾಡಿದರೆ ಚೆನ್ನಾಗಿರುತ್ತೆ ಅಂತೇಳಿ ಕೈ ಸುಟ್ಕೊಂಡು ಒಳ್ಳೆಯ ಸಮಸ್ಯೆಗಳನ್ನು ಹುಟ್ಟು ಹಾಕೊಂಡಿದ್ವಿ ಹೊರತು ಅದಕ್ಕೆ ಭಗವಂತ ಕಾರಣ ಆಗಿರಲಿಲ್ಲ ಸ್ನೇಹಿತರೆ. ನಮ್ಮ ತಪ್ಪು ನಿರ್ಧಾರಗಳೇ ಆಗಿದ್ವು. ಅದಿಷ್ಟದ ಪರಿಸ್ಥಿತಿಗಳನ್ನು ಎದುರಿಸುವ ಸಂದರ್ಭ ನಮಗೆ ಬಂತು, ಇಲ್ಲ ಅಂತಲ್ಲ. ಅದು ಬಿಟ್ಟರೆ ನಮ್ಮ ಜೀವನದಲ್ಲಿ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಹದಗೆಟ್ಟಿತ್ತು ಅನ್ನೋದು ಬಿಟ್ಟರೆ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಕೊರತೆಗಳನ್ನು ಬಾಬಾ ನಮಗೆ ಕೊಡಲೇ ಇಲ್ಲ ಸ್ನೇಹಿತರೆ. ಎದುರಿಸಿ ನಿಲ್ಲುವ ಶಕ್ತಿಯನ್ನು ಕೊಟ್ಟರು. ಈಗ ಜೀವನದಲ್ಲಿ ಜೀವನ ಮಾಡಬೇಕಂದ್ರೆ ಹಣನೇ ಮುಖ್ಯ. ಯಾಕಂದರೆ ನಾವು ಒಳ್ಳೆಯವರು ಅಂತ ಹೇಳಿದರೆ ಯಾರು ಅದನ್ನು ಯಾರು ಕೇಳಲ್ಲ. ಯಾರ ಹತ್ರ ಎಷ್ಟು ಹಣ ಇದೆ, ಯಾರ ಹತ್ರ ಎಷ್ಟು ಹಣ ಇದೆ, ಸ್ಟೇಟಸ್ ಇದೆ, ಇಂತಹದ್ದನ್ನೇ ನೋಡ್ತಾರಷ್ಟೇ ಈಗಿನ ಕಾಲದಲ್ಲಿ ಜನ. ಆದರೆ ಭಗವಂತ ನೋಡೋದು ನಮ್ಮ ಗುಣವನ್ನೇ ಸ್ನೇಹಿತರೆ, ನಮ್ಮ ಒಳ್ಳೆತನವನ್ನೇ, ನಮ್ಮ ಒಳ್ಳೆಯ ಕರ್ಮಗಳನ್ನು ಮಾತ್ರ ನೋಡ್ತಾರೆ ಸ್ನೇಹಿತರೆ. ನಾವು ಭಗವಂತನ ದೃಷ್ಟಿಯಲ್ಲಿ ಎತ್ತರಕ್ಕೆ ಏರಬೇಕೇ ಹೊರತು ಒಬ್ಬ ಸಾಮಾನ್ಯ ಮನುಷ್ಯನ ದೃಷ್ಟಿಯಲ್ಲಿ ಎತ್ತರಕ್ಕೆ ಹೋಗುವ ಕೆಲಸವನ್ನು ಮಾಡಬಾರ್ದು, ಎತ್ತರಕ್ಕೆ ಏರುವ ಕೆಲಸವನ್ನು ಮಾಡಲಿಕ್ಕೆ ಹೋಗಬಾರ್ದು. ಆ ಪ್ರಯತ್ನ ನಿಷ್ಫಲ ಕೊಡುತ್ತೆ ಸ್ನೇಹಿತರೆ, ಅಂದರೆ ನಿಷ್ಪ್ರಯೋಜಕ, ಅದಕ್ಕೆ ಯಾವುದೇ ರೀತಿ ಅರ್ಥನೇ ಇಲ್ಲ. ಇದೇ ತರಹ ತೀರ್ಮಾನಗಳನ್ನು ತಗೊಂಡು ತಗೊಂಡು ನನಗೆ ನಾನೇ ಆತ್ಮಸ್ಥೈರ್ಯವನ್ನು ತುಂಬಿಕೊಳ್ತಿದ್ದೆ. ನನಗೆ ಯಾರಾದರೂ ಅವಮಾನ ಮಾಡಿ ಹೋದಾಗ, ಏನೋ ಸಮಸ್ಯೆಗಳು ಎದುರಾದಾಗ ನಾನು ಬಾಬನ ಎದುರಿಗೆ ಹೇಳ್ತಿದ್ದೆ, ಅವರೆದುರಿಗೆ ಅಳ್ತಿದ್ದೆ, ಅವರೆದುರಿಗೆ ನಗ್ತಿದ್ದೆ ಸ್ನೇಹಿತರೆ. ನನ್ನ ಅತ್ಯಂತ ಸಂತೋಷದ ವಿಚಾರವನ್ನು ಕೂಡ ನಾನು ಅವರೆದುರಿಗೆ ಹೇಳ್ತಿದ್ದೆ, ನನ್ನ ಅತ್ಯಂತ ಕೆಟ್ಟ ಸಮಯದ ದುಃಖಗಳನ್ನು ಕೂಡ ನಾನು ಅವರೆದುರಿಗೆ ಹಂಚ್ಕೊಂಡಿದ್ದೆ ಸ್ನೇಹಿತರೆ. ಈಗಲೂ ಕೂಡ ನಾನು ಅದನ್ನೇ ಮಾಡೋದು. ನನಗೆ ಮೊದಲಿಗೆ ಯಾವುದೇ ರೀತಿ ಸಂತೋಷದ ವಿಚಾರ ಸಿಕ್ತು ಅಂದರೆ ನಾನು ಅದನ್ನು ಅವ್ರ ಹತ್ರನೇ ಶೇರ್ ಮಾಡ್ಕೊಳ್ಳೋದು ಸ್ನೇಹಿತರೆ. ಅತ್ಯಂತ ದುಃಖದ ಸಮಸ್ಯೆಗಳ ದಿನಗಳನ್ನು ಕೂಡ ನಾನು ಅವ್ರ ಹತ್ರನೇ ಹಂಚ್ಕೊಳ್ಳೋದು. ಹಾಗಾಗಿ ಪರಿಹಾರ ಒಂದೊಂದಾಗಿ ನನಗೆ ಸಿಗ್ತಾ ಇದೆ ಸ್ನೇಹಿತರೆ. ಇಷ್ಟೆಲ್ಲ ಸಮಸ್ಯೆಗಳಿದ್ದಾಗ ಒಬ್ಬೊಬ್ರು ಏನು ಮಾಡಿಬಿಡ್ತಾರೆ ಅಂದರೆ, ಇವುಗಳು ಜೀವನದಲ್ಲಿ ಒಮ್ಮೊಮ್ಮೆ ಎದುರಾದಾಗ ಮನುಷ್ಯ ಕುಗ್ಗು ಹೋಗ್ಬಿಡ್ತಾನೆ. ದೇವ್ರು ಎಷ್ಟು ದೇವರ ಪೂಜೆ ಮಾಡಿದ್ರೇನು, ಯಾವ ವ್ರತ ಮಾಡಿದ್ರೇನು, ಏನು ಮಾಡಿದ್ರೇನು, ನಮ್ಮ ಹಣೆಯ ಬರಹ ಇಷ್ಟೇ ಅಂತೇಳಿ ಒಪ್ಕೊಬಿಡ್ತಾನೆ ಸ್ನೇಹಿತರೆ. ಅದೇ ನಮ್ಮ ಸೋಲು ಸ್ನೇಹಿತರೆ. ಅದನ್ನು ಬಿಟ್ಟು ಭಗವಂತ ಇದ್ದಾನೆ, ನನಗೆ ಕಷ್ಟ ಕೊಡ್ತಾ ಇದ್ದಾನೆ ಅಂದರೆ ಖಂಡಿತ ಎದುರಾಗಿಸ್ತಾ ಇದ್ದಾನೆ ಅಂದರೆ ಖಂಡಿತ ನಮಗೆ ಅದ್ಭುತವಾದ ಜೀವನವನ್ನು ಕೊಟ್ಟೇ ಕೊಡ್ತಾನೆ. ಅದಕ್ಕೊಂದು ಸಿದ್ಧತೆ ಮಾಡ್ತಾ ಇದ್ದಾರೆ. ಈ ಕೆಂಡದ ಸೇವೆಯನ್ನು ನಾವು ಮಾಡಿದ ಮೇಲೆ ಭಗವಂತನ ಫಲ ಸಿಗುತ್ತೆ ಅನ್ನೋದು ಎಷ್ಟು ಸತ್ಯನೋ ಅದೇ ಥರ ಈ ಕಷ್ಟ ದುಃಖ ಸಮಸ್ಯೆಗಳನ್ನು ಎದುರಿಸಿದಾಗಲೇ ನಮಗೆ ಜೀವನದಲ್ಲಿ ಒಳ್ಳೆಯ ಜೀವನದ ಅನುಭವ ಆಗ್ತದೆ, ಪಾಠ ಜೀವನದಲ್ಲಿ ಸಿಗ್ತಾ ಹೋಗ್ತವೆ. ಜೀವನದಲ್ಲಿ ಯಾವ ರೀತಿ ಬದುಕಬೇಕು ಅನ್ನೋ ಜ್ಞಾನ, ಯೋಗ, ಯೋಗ್ಯತೆಯನ್ನು ಪಡ್ಕೊಳ್ತೀವಿ ಸ್ನೇಹಿತರೆ. ಈ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ಹೆದರಬೇಕಾಗಿಲ್ಲ ಸ್ನೇಹಿತರೆ. ಸಮಸ್ಯೆಗಳು ಕ್ಷಣಿಕ, ಇವತ್ತಿರ್ತವೆ ನಾಳೆ ಹೋಗ್ತವೆ. ಆದರೆ ನಾವು ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ಕೊಂಡಾರೆ ಯಾರು? ನಾವೇ ತಾನೇ. ಅಲ್ಲಿಗೆ ಆ ಸಮಸ್ಯೆಗಳಿಗೆ ಜನ್ಮದಾತರು ನಾವೇ ಆಗಿದ್ದೀವಿ ಅಂದಮೇಲೆ ಅವುಗಳ ಹಿಡಿತ ನಮ್ಮ ಕೈಯಲ್ಲಿದ್ದಾಗ ಆ ಸಮಸ್ಯೆಗಳನ್ನು ನಾವು ಯಾವ ರೀತಿ ಬಗೆಹರಿಸ್ಕೊಳ್ಬೇಕು ಅಂತೇಳಿ ನಮಗೆ ತಾನ್ ತಾನೇ ಗೊತ್ತಾಗ್ತಾ ಹೋಗುತ್ತೆ ಸ್ನೇಹಿತರೆ. ನನ್ನ ಬಾಬಾನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಿದ್ದೆ ಅಂತ ಹೇಳ್ಕೊಳ್ತೀನಿ ಸ್ನೇಹಿತರೆ.
ಯಾಕಂದಲ್ಲಿ ಆಸೆಗಳೇ ಮುಖ್ಯ ಅಲ್ಲ, ಅದನ್ನು ಮೀರಿದ ಜೀವನ ಕೂಡ ಒಂದಿದೆ, ಅದನ್ನು ಪಡೀಲಿಕ್ಕೆ ನಾವು ಹಂಬಲಿಸಬೇಕು ಅಂತೇಳಿ ನಾನು ತಿಳ್ಕೊಳ್ತಾ ಹೋದೆ. ಹಾಗಾಗಿ ನನ್ನ ಜೀವನದಲ್ಲಿ ನನಗೆ ಅನ್ ಹಾಗಾಗಿ ಸಾಮಾನ್ಯವಾಗಿ ನನಗೆ ಬಹಳ ಬೇಗ ದುಃಖ ಆಗೋದಿಲ್ಲ. ಯಾಕಂದರೆ ನಾನು ಯಾವುದನ್ನು ಬೇಕು ಅಂತ ಹೇಳಿ ಬಹಳ ಹಂಬಲಿಸೋದಿಲ್ಲ. ಇರಲಿ ಬಿಡು, ಇವತ್ತು ಈ ರೀತಿ ಸ್ಥಿತಿ ಇದೆಯಾ, ನಾಳೆ ಇದಕ್ಕಿಂತ ಚೆನ್ನಾಗಿ ಒಳ್ಳೆ ಸ್ಥಿತಿ ಕೊಟ್ಟೇ ಕೊಡ್ತಾರೆ ಬಾಬಾ ಅನ್ನೋ ಒಂದು ಒಳ್ಳೆಯ ವಿಶ್ವಾಸದಿಂದ ನಾನು ಮುಂದೆ ಸಾಗ್ತಾನೆ ಇದ್ದೀನಿ. ಅವ್ರು ನನ್ನ ಜೀವನವನ್ನು ಸಾಗಿಸ್ತಾನೆ ಇದ್ದಾರೆ ಸ್ನೇಹಿತರೆ. ನಾನು ಬಾಬಾರವರಲ್ಲಿ ಯಾವಾಗೂ ಕೇಳೋದಿದ್ದೇನೆ, ಕಷ್ಟ ದುಃಖ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿ ಕೊಡು, ಆದರೆ ನೀನು ನನ್ನ ಜೊತೆಗಿರಬೇಕು, ನೀನಿಲ್ಲದೆ ನನ್ನಿಂದ ಏನೂ ಮಾಡೋಕ್ಕಾಗೋದಿಲ್ಲ, ನೀನು ನನಗೆ ಮಾರ್ಗದರ್ಶನ ಮಾಡಬೇಕು, ನೀನು ನನ್ನ ಬೆನ್ನು ಹಿಂದಿದೀಯಾ, ನನ್ನ ಜೊತೆಗಿದೀಯಾ, ಮುನ್ನುಗ್ಗು ಮುನ್ನುಗ್ಗು ಅಂತ ಹೇಳಿದರೆ ನಾನು ಬೇಕಾದರೆ ಪಾತಾಳಕ್ಕೂ ಬೇಕಾದರೆ ಇಳಿದು ಬಿಡ್ತೀನಿ ಬಾಬಾ, ಆದರೆ ನೀನು ನನ್ನ ಜೊತೆಗಿರಬೇಕು ಅಂತಲೇ ನಾನು ಯಾವಾಗಲೂ ಪ್ರಾರ್ಥನೆ ಮಾಡೋದು ಸ್ನೇಹಿತರೆ. ಸಮಸ್ಯೆ ಹಾಗಾಗಿ ಸ್ನೇಹಿತರೆ, ಸಮಸ್ಯೆಗಳಿಲ್ಲದೆ ಯಾವ ಜೀವಿಯೂ ಇಲ್ಲ. ಭಗವಂತನ ಸೃಷ್ಟಿಯಲ್ಲಿ ಎಲ್ಲವೂ ಸರಿಸಮಾನವಾಗಿ ಎಲ್ಲ ಜೀವಿಗಳಿಗೂ ಕರ್ಮಕ್ಕನುಸಾರವಾಗಿ ಸಮಸ್ಯೆಗಳು, ದುಃಖಗಳು, ನೋವುಗಳು, ಸುಖಗಳು, ಸಂತೋಷಗಳು ಸಿಗ್ತಾನೆ ಹೋಗ್ತವೆ ಸ್ನೇಹಿತರೆ. ಅದನ್ನು ನಾವು ಸುಖ ಸಿಕ್ಕಾಗ ಅದನ್ನು ಯಾವ ರೀತಿ ಉಪಯೋಗಿಸ್ಕೊಳ್ತೀವೋ ಹಾಗೆ ದುಃಖ ಬಂದಾಗ ಆ ದುಃಖಗಳನ್ನ, ಸಮಸ್ಯೆಗಳನ್ನ ಯಾವ ರೀತಿ ಎದುರಿಸ್ತೀವೋ ಅದು ನಮ್ಮ ವಿವೇಕ, ಜ್ಞಾನ, ಬುದ್ಧಿಗೆ ಬಿಟ್ಟಿರುತ್ತೆ. ಅಂದ್ರೆ ನಮ್ಮ ತಾಳ್ಮೆ, ನಮ್ಮ ಆತ್ಮವಿಶ್ವಾಸಕ್ಕೆ ಬಿಟ್ಟ ವಿಚಾರ ಸ್ನೇಹಿತರೆ. ಹಾಗಾಗಿ ಯಾವ ಹಾಗಾಗಿ ಜೀವನದಲ್ಲಿ ಯಾವತ್ತೂ ಆತ್ಮವಿಶ್ವಾಸವನ್ನು ಕುಗ್ಗಿಸ್ಕೊಳ್ಬಾರ್ದು ಸ್ನೇಹಿತರೆ. ಇಲ್ಲಿ ಜೀವನದಲ್ಲಿ ಇವತ್ತು ನಾವು ಇನ್ನೊಬ್ಬರೆದುರಿಗೆ ಕೈ ಚಾಚೋ ಸಂದರ್ಭ ಬಂದಿದೆಯಾ, ಖಂಡಿತವಾಗಿಯೂ ಮುಂದೊಂದು ದಿನ ಕೊಡೋ ಸಂದರ್ಭ ಬಂದೇ ಬರುತ್ತೆ ಸ್ನೇಹಿತರೆ. ಯಾಕಮ್ಮ ಅನ್ನೋದು ಯಾರನ್ನೂ ಇಲ್ಲಿ ಬಿಡೋದಿಲ್ಲ ಸ್ನೇಹಿತರೆ. ತಕ್ಕ ಮಟ್ಟಿಗೆ ಕರ್ಮಕ್ಕನುಸಾರವಾಗಿ ಫಲಗಳನ್ನು ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಇವತ್ತು ನಾನು ಸಾಯಿ ಭಕ್ತೆಯಾಗಿ ಹೊರ ಹೊಮ್ಮಿದ್ದೀನಿ ಅಂದರೆ ಅದಕ್ಕೆ ಬಾಬಾರವರೇ ಕಾರಣ ಸ್ನೇಹಿತರೆ. ಅವರ ಕರುಣೆ, ಅವರ ದಯೆ, ಅವರ ಪ್ರೇಮಕ್ಕೆ ನಕ್ಕೆ ನಾನು ಪಾತ್ರಳಾಗಿದ್ದೀನಿ ಅಂತೇಳಿ ನನಗೆ ಅತ್ಯಂತ ಖುಷಿ ಇದೆ ಸ್ನೇಹಿತರೆ. ಇದಕ್ಕಿಂತ ಖುಷಿ ಇನ್ನೊಂದಿಲ್ಲ ನನ್ನ ಜೀವನದಲ್ಲಿ. ಯಾಕಂದರೆ ಅವರ ಅನುಗ್ರಹ, ಆಶೀರ್ವಾದ ಸಿಗೋದೇ ಅಪರೂಪ ಅಲ್ವಾ. ಅದರಲ್ಲೂ ನಮ್ಮಂಥವರಿಗೆ ಅವರ ಆಶೀರ್ವಾದ ಸಿಕ್ಕಿದೆ, ಅವರ ಮಾರ್ಗದರ್ಶನ ಸಿಕ್ಕಿದೆ, ಅವರ ರಕ್ಷಣೆ ಸಿಕ್ಕಿದೆ ಅಂದರೆ ನಮ್ಮ ಕುಟುಂಬಕ್ಕೆ ಇದಕ್ಕಿಂತ ಇನ್ನೇನು ಬೇಕು ಸ್ನೇಹಿತರೆ. ನಮ್ಮ ಜೀವನವನ್ನು ಯಾವ ರೀತಿಯ ದಡ ಸೇರಿಸ್ಬೇಕು ಅಂತ ಹೇಳಿ ಬಾಬಾ ಇಚ್ಛೆ ಪಡ್ತಾರೋ ಅದೇ ರೀತಿಯ ದಡ ಸೇರಿಸ್ಲಿ ಅನ್ನೋದೇ ನನ್ನ ಬಯಕೆ ಸ್ನೇಹಿತರೆ. ಯಾಕಂದರೆ ನಾನು ನಾನು ಬಾಬಾರವರಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಶರಣಾಗಿದ್ದೀನಿ, ನಮ್ಮನ್ನು ಸಮರ್ಪಣೆ ಮಾಡ್ಕೊಂಡಿದ್ದೀನಿ. ನೀನಿಟ್ಟ ಜೀವ ಇದು, ನೀನಿಟ್ಟ ಬದುಕಿದು, ಪುಟ್ಟ ಆಶೀರ್ ಆಶೀರ್ವಾದ ನನ್ನ ಬದುಕಾಗಿದೆ ಬಾಬಾ. ಹಾಗಾಗಿ ನೀವು ಅದನ್ನು ದಡ ಸೇರಿಸೇ ಸೇರಿಸ್ತೀರಾ ಅನ್ನೋ ನಂಬಿಕೆ ನನಗಿದೆ. ಹಾಗಾಗಿ ನಾನು ಅದ್ರ ಬಗ್ಗೆ ಚಿಂತೆ ಮಾಡಲ್ಲ, ನನ್ನ ಭವಿಷ್ಯದ ಬಗ್ಗೆ ನಾನು ಚಿಂತೆ ಮಾಡ್ತಾ ಇಲ್ಲ, ಮಾಡೋದು ಇಲ್ಲ. ಯಾಕಂದರೆ ನನ್ನ ಭವಿಷ್ಯ ನೀವಾಗಿದ್ದೀರಿ, ನನ್ನಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸ್ರಿ, ನನ್ನಿಂದ ಒಳ್ಳೆಯ ಯೋಚನೆ ಯೋಜನೆಗಳಾಗುವಂತೆ ಮಾಡಿರಿ. ನಾವು ಪ್ರತಿಯೊಂದು ಆಲೋಚನೆಯಲ್ಲೂ ಯೋಜನೆಯಲ್ಲೂ ಕೆಲಸದಲ್ಲೂ ಒಬ್ರಿಗಾದರೂ ಒಳ್ಳೆಯದಾಗಲಿ ಬಾಬಾ ಅಂತಲೇ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದು ಸ್ನೇಹಿತರೆ. ಬಾಬಾರವರು ನಮ್ಮ ಜೀವನದಲ್ಲಿ ಬಂದ ಮೇಲೆ ಅದು ಎಂತೆಂಥ ಪವಾಡಗಳನ್ನು ಮಾಡಿದ್ದಾರೆ ಅಂದರೆ ಅದು ಅದ್ಭುತ ಪವಾಡಗಳು. ನಾನು ಎಷ್ಟೋ ಪವಾಡಗಳನ್ನು ಹೇಳ್ಕೊಂಡಿದ್ದೀನಿ ಸ್ನೇಹಿತರೆ. ಅದರಲ್ಲೂ ನನ್ನ ಮಕ್ಕಳ ಜೊತೆಗಾದ ಪವಾಡ ಅಂತೂ ನನ್ನ ಜೀವನದಲ್ಲಿ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ಯಾಕಂದರೆ ನಾವು ಮಕ್ಕಳಿಗೋಸ್ಕರನೇ, ಅವರ ಭವಿಷ್ಯಕ್ಕೋಸ್ಕರನೇ ಜೀವನ ನಡೆಸ್ತಿರ್ತೀವಲ್ವ. ಇಂಥ ಇಂಥದ್ದೇ ಒಂದು ಸಂದರ್ಭವನ್ನು ವಿವರಿಸ್ತೀನಿ ಸ್ನೇಹಿತರೆ. ಅಂದರೆ ನಾನು ಹಿಂದೆ ಕೂಡ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ, ಆದರೆ ಹೊಸದಾಗಿ ಕೂಡ ಸಬ್ಸ್ಕ್ರೈಬರ್ ಆಗಿದ್ದೀರಲ್ಲ ಅವರಿಗೂ ಕೂಡ ಈ ವಿಚಾರ ಹೇಳಬೇಕು ಅಂತ ಹೇಳಿ ನನಗೆ ಅನಿಸ್ತು ಇವತ್ತು. ಹಾಗಾಗಿ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಬ್ಳು ಯು ಕೆ ಜಿ ಹೋಗ್ತಿದ್ಲು, ಒಬ್ಳು ಎಲ್ ಕೆ ಜಿ ಹೋಗ್ತಿದ್ಲು ಸ್ನೇಹಿತರೆ ನನ್ನ ಮಕ್ಕಳು. ಸಂಜೆ ಸಮಯ ಆರು ಗಂಟೆ ಆಗಿತ್ತು. ಆ ಸಮಯದಲ್ಲಿ ನಾನು ದೇವರ ಕೋಣೆಯಲ್ಲಿ ಕುಳಿತುಕೊಂಡು ಬಾಬಾರವರ ನಾಮ ಜಪವನ್ನು ಮಾಡ್ತಾ ಇದ್ದೆ ಸ್ನೇಹಿತರೆ. ನನ್ನ ಮಕ್ಕಳು ಆಟ ಆಡ್ತಾ ಇದ್ರು. ನಮ್ಮ ಪಕ್ಕದ ಮನೆಯಲ್ಲಿ ಒಂದು ನಾಲ್ಕು ಜನ ಮಕ್ಕಳು ಸಹ ಸೇರ್ಕೊಂಡಿದ್ರು, ಒಂದು ಆರು ಏಳು ಮಕ್ಕಳು ಇದ್ರು ಸ್ನೇಹಿತರೆ.
ಮಣ್ಣು ಮಾಡ್ಕೊಂಡು ಅದನ್ನು ಪೂಜಿಸುವ ಆಟ ಆಡ್ತಾ ಇದ್ರು. ಅದನ್ನು ನೋಡೇ ನಾನು ಒಳಗಡೆ ಹೋಗಿದ್ದೆ. ಅದೇ ಸಮಯಕ್ಕೆ ದೇವ್ರ ದೀಪ ಹಚ್ಚಿ ಬಾಬಾರ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೆ ಸ್ನೇಹಿತರೆ. ಅಪ್ಪ ಮೌರ್ಯ ಅಂತೇಳಿ ನನ್ನ ಸಣ್ಣ ಮಗಳಾದ ಎಲ್ ಕೆ ಜಿಗೆ ಹೋಗ್ತಾ ಇದ್ಲಲ್ಲ, ಅವಳನ್ನ ನೀರಿಗೆ ತಳ್ಬಿಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ನಮ್ಮ ಮನೆ ಪಕ್ಕದಲ್ಲಿ ಒಂದು ದೊಡ್ಡ ಮನೆ ಕಟ್ತಾ ಇದ್ರು. ಅವರು ಒಂದು ದೊಡ್ಡ ನೀರಿನ ಟ್ಯಾಂಕನ್ನು ಕಟ್ಸಿದ್ರು. ಅದಕ್ಕೇನು ಮುಚ್ಚಿರಲಿಲ್ಲ, ಅದು ತುಂಬಿ ಹರಿತಾ ಇತ್ತು ಅವತ್ತು ಸಂಜೆ. ದೊಡ್ಡ ಟ್ಯಾಂಕ್ ಅಂದರೆ ದೊಡ್ಡ ಟ್ಯಾಂಕು, ಯಾಕಂದರೆ ಎರಡು ಆಫ್ಟರ್ ಮನೆಗೆ ಎಷ್ಟು ನೀರು ಬೇಕಾಗುತ್ತಲ್ಲ ಅಷ್ಟು ದೊಡ್ಡ ಟ್ಯಾಂಕನ್ನು ಅವ್ರು ಕಟ್ಸಿದ್ರು ಸ್ನೇಹಿತರೆ. ಅವರು ಗಣಪತಿ ಬಪ್ಪ ಮೌರ್ಯ ಅಂತೇಳಿ ನನ್ನ ಮಗಳನ್ನ ತಳ್ಳಿದ್ರು, ಹೆದರ್ಕೊಂಡು ಮನೆಗೆ ಓಡೋಗ್ಬಿಟ್ರು. ಆ ಸಮಯದಲ್ಲಿ ತಕ್ಷಣ
ಕೂಗ್ತಾ ಇದ್ಲು, ಅಮ್ಮ ಅಮ್ಮ ಅಂತ ಹೇಳಿ.
ಒಳಗಡೆ ಕೇಳಿಸ್ತು, ಆದರೂ ಕೂಡ ಯಾಕೋ ಕೂಗ್ತಾ ಇದ್ದಾರೆ ಬಿಡು ಅಂತೇಳಿ ನಾನು ಸುಮ್ಮನಾದೆ. ಅದೇ ಸಮಯಕ್ಕೆ ನಮ್ಮ ಮನೆಯಲ್ಲಿ ನಮ್ಮ ಚಿಕ್ಕಮ್ಮ ಇದ್ದರು. ಅವ್ರು ಹೊರಗಡೆ ಹೋಗಿ ನೋಡಿದಾಗ, ಅಯ್ಯೋ ನಿನ್ನ ಮಗಳನ್ನ ನೀರಿಗೆ ತಳ್ಳಿಬಿಟ್ಟಿದ್ದಾರೆ, ಬೇಗ ಬಾ ಬೇಗ ಬಾ ಅಂತೇಳಿ ನಮ್ಮ ಚಿಕ್ಕಮ್ಮ ನನ್ನನ್ನು ಕೂಗಿದ್ರು. ನಾನು ಹಾಗೆ ಬಾಬಾರವರ ಸ್ಮರಣೆ ಮಾಡ್ತಾ ಇದ್ದೆ. ಬಾಬಾ ಪುಸ್ತಕವನ್ನು ಕೆಳಗಿಟ್ಟು ಬಾಬಾ ನೀವೇ ಕಾಪಾಡಬೇಕು ಅಂತೇಳಿ ನಾನು ಹೋಗೋ ಅಷ್ಟರಲ್ಲಿ ನಡೆದೋಗಿತ್ತು ಸ್ನೇಹಿತರೆ. ಆ ಚಮತ್ಕಾರ ಏನಪ್ಪ ಅಂದರೆ, ನನ್ನ ಮಗಳು ನೀರಿಗೆ ಬಿದ್ದ ತಕ್ಷಣ ಒಂದು ಸರಿ ಮೇಲೆ ಬಂದಿದ್ದಾಳೆ ಸ್ನೇಹಿತರೆ. ಅಂದರೆ ಯಾರೇ ನೀರಿಗೆ ಬಿದ್ದರೂ ಒಂದು ಸರಿ ಕೆಳಗೆ ಹೋಗಿ ಮೇಲೆ ಬಂದೇ ಬರ್ತಾರೆ ಸ್ನೇಹಿತರೆ. ಅದೇ ರೀತಿ ಅವಳು ಮುಳುಗಿದವಳೆ ಮೇಲೆ ಬಂದುಬಿಟ್ಟಿದ್ದಾಳೆ. ಮೇಲೆ ಬಂದಾಗ ಏನಾಗ್ಬಿಟ್ಟಿದೆ, ನನ್ನ ಇನ್ನೊಂದು ಮಗಳು ಪಕ್ಕಕ್ಕೆ ನಿಂತಿದ್ದಲ್ಲ, ಅವಳು ಏನು ಮಾಡಿದ್ದಾಳೆ, ಅವಳು ಜುಟ್ಟನ್ನು ಹಿಡಿದು ಮೇಲೆ ಎತ್ಕೊಂಡ್ಬಿಟ್ಟಿದ್ದಾಳೆ ಸ್ನೇಹಿತರೆ. ಇದೇನು ದೊಡ್ಡ ವಿಚಾರ ಅಂತ ಹೇಳಿ ನೀವು ಅನ್ಕೊಳ್ತಾ ಇದ್ದೀರಾ ಸ್ನೇಹಿತರೆ? ಇದು ದೊಡ್ಡ ವಿಚಾರನೇ ಸ್ನೇಹಿತರೆ. ಯಾಕೆ ಗೊತ್ತಾ, ಇದು ಒಂದು ಪವಾಡನೆ, ಬಾಬಾ ಮಾಡಿದ ಪವಾಡನೆ ಅಂತ ನಾನು ಅನ್ಕೊಳ್ತೀನಿ ಸ್ನೇಹಿತರೆ. ಯಾಕಂದರೆ ಅವಳಿಗೂ ಅವಳಿಗೂ ಒಂದೂವರೆ ವರ್ಷ ಅಷ್ಟೇ ವ್ಯತ್ಯಾಸ. ಅವಳು ನನ್ನ ನೀರಿಗೆ ತಳ್ಳಿದ ತಕ್ಷಣ ಇವಳು ಮನೆಗಾದರೂ ಓಡ್ ಬರ್ಬೋದಿತ್ತಲ್ಲ ಅಮ್ಮ ಅಮ್ಮ ಅಂತೇಳಿ, ಇವಳು ಯಾಕೆ ಬರಲಿಲ್ಲ? ಅವಳು ಒಂದ್ಸರಿ ಮೇಲ್ ಬಂದಾಗ ಅವಳು ಜುಟ್ಟು ಹಿಡಿದು ಇವಳು ಮೇಲೆ ಕೆತ್ಕೋಬೇಕು ಅಂತೇಳಿ ಇವಳಿಗೆ ಗೊತ್ತಾಗಿದ್ದಾದ್ರೂ ಹೇಗೆ? ಹಾಗೆ ಅವಳಿಗೆ ಇವಳಿಗೂ ಒಂದೂವರೆ ವರ್ಷ ವ್ಯತ್ಯಾಸ ಅಂದರೆ ಆ ಶಕ್ತಿ, ಅವಳನ್ನು ಹಿಡಿದು ಎತ್ಕೊಳ್ಳೋ ಅಂಥ ಶಕ್ತಿ ಇವಳಿಗೆ ಹೇಗೆ ಬಂತು? ಹಾಗೆ ಎತ್ಕೊಳ್ಳಬೇಕಾದ್ರೆ ಇವಳು ಕೂಡ ಬೀಳ್ಬೋದಿತ್ತಲ್ವಾ? ಯೋಚನೆ ಮಾಡ್ರಿ, ಯೋಚನೆ ಮಾಡ್ರಿ ಸ್ನೇಹಿತರೆ. ನನಗಂತೂ ಇದು ಪವಾಡ ಅಂತಲೇ ಅನ್ಸುತ್ತೆ. ಯಾಕಂದರೆ ನನ್ನ ಬಾಬಾನ ಪವಾಡ ಇದು. ಯಾಕಂದರೆ ನಾನು ಅವ್ರ ನಾಮಸ್ಮರಣೆ ಮಾಡ್ತಾ ದೇವ್ರ ಕೋಣೆಯಲ್ಲಿ ಕೂತ್ಕೊಂಡು ದೀಪ ಬೆಳಗಿ ಅವ್ರ ನಾಮಸ್ಮರಣೆ ಮಾಡ್ತಾ ಇದ್ದೆ ಸ್ನೇಹಿತರೆ. ಬಾಬಾರವರು ನನ್ನ ಕೈ ಬಿಡಲಿಲ್ಲ. ಅವರ ಸ್ಮರಣೆಯಲ್ಲಿ ನಾನಿದ್ದೆ, ಅವರ ಪೂಜೆಯಲ್ಲಿ ನಾನಿದ್ದೆ, ತಲ್ಲೀಣ ಅವರು ನನ್ನ ಮಕ್ಕಳ ರಕ್ಷಣೆ ಮಾಡ್ತಾ ಇದ್ರು ಸ್ನೇಹಿತರೆ. ಇದೇ ಬಾಬಾರವರ ಕರುಣೆ, ದಯೆ, ಪ್ರೇಮ ಅಂದರೆ. ನಾನೇ ಓಡಿ ನೀರಿನ ಟ್ಯಾಂಕ್ ಬಳಿಗೆ ಹೋಗೋದ್ರೊಳಗೆ ಇಷ್ಟೆಲ್ಲ ನಡೆದು ಹೋಗಿತ್ತು ಸ್ನೇಹಿತರೆ. ನಾನೇ ಹತ್ರ ಹೋಗಿದ್ರು ಕೂಡ ಆ ಟ್ಯಾಂಕ್ ಒಳಗೆ ಹಾರಿ ನನ್ನ ಮಗಳನ್ನ ಕಾಪಾಡೋಕೆ ಆಗ್ತಿತ್ತೋ ಇಲ್ಲ, ಯಾಕಂದರೆ ಅದಷ್ಟು ದೊಡ್ಡ ಟ್ಯಾಂಕ್ ಸ್ನೇಹಿತರೆ. ಆ ಕಡೆ ಈ ಕಡೆ ಕೂಗೋಣ ಅಂದರೆ ಆ ಸಮಯದಲ್ಲಿ ಅಲ್ಲಿ ಯಾರೂ ಜನನೇ ಕಾಣಿಸ್ಕೊಳ್ತಾ ಇಲ್ಲ. ನಾವು ಕೂಗಾಟ ನಡೆಸ್ತಾ ಇದ್ರು ಯಾರೂ ಕೂಡ ಬರ್ತಾ ಇಲ್ಲ. ಅಂದರೆ ಸಂಜೆ ಸಮಯದಲ್ಲಿ ಅದೊಂಥರ ಬಯಲು ಜಾಗ ಆಗ್ಬಿಟ್ಟಿತ್ತು. ಅವಾಗ ಅವಾಗ ಅವಾಗಿನ್ನೂ ಅಲ್ಲೊಂದು ಇಲ್ಲೊಂದು ಮನೆ ಆಗ್ತಾ ಇದ್ವು ಆ ಸ್ಥಳದಲ್ಲಿ. ಆಗ ಅಕಸ್ಮಾತ್ ಏನಾದರೂ ಓಡೋಗಿದ್ರೆ ನಾನು ಹಾರ್ಬೋದಿತ್ತಷ್ಟೇ, ಆದರೆ ನನಗೂ ಏಜ್ ಬರಲ್ಲ. ನಾನು ಆ ಗುಂಡಿಯಿಂದ ಹೇಗೆ ಎದ್ದೇಳಕ್ಕೆ ಸಾಧ್ಯ ಮೇಲೆ? ನಾನು ಬೇಕಾಗಿತ್ತು, ನನ್ನ ಮಗಳು ಸಾಯಬೇಕಾಗಿತ್ತು ಸ್ನೇಹಿತರೆ. ಅಂದರೆ ಬಾಬಾರವರ ಕರುಣೆ ದಯೆ ಎಷ್ಟಿತ್ತು ಅಂದರೆ, ನಾವು ಅವರ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀವಿ, ಅವರ ಪೂಜೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಅವರು ನಮ್ಮ ಸಂಪೂರ್ಣ ಭಾರವನ್ನು ಅವ್ರು ತಗೊಂಡಿರ್ತಾರೆ ಸ್ನೇಹಿತರೆ. ಸಂದರ್ಭಕ್ಕೆ ತಕ್ಕ ಹಾಗೆ ನನ್ನ ಮಗಳಿಗೆ ಬುದ್ಧಿ ಕೊಟ್ಟು ಅವಳು ಅಲ್ಲೇ ಇದ್ದು ಅವಳನ್ನ ಎತ್ಕೊಂಡು ಈ ರೀತಿ ಎಲ್ಲ ನಡೆದಿದ್ದು ಪವಾಡನೆ ಸ್ನೇಹಿತರೆ. ಯಾಕಂದರೆ ಅವಳು ಅಳ್ತಾ ಅಳ್ತಾ ಮನೆಗೆ ಓಡ್ ಬರ್ಬೋದಿತ್ತು, ತಂಗಿಗೆ ಹೀಗಾಯಿತು ಅಂತೇಳಿ. ಅವಳು ಬರಲಿಲ್ಲ, ಅಲ್ಲೇ ನಿಂತಿದ್ಲು. ಅದರಿಂದನೇ ಇದೆಲ್ಲ ನಡೆದಿತ್ತು ಸ್ನೇಹಿತರೆ. ಅಂದರೆ ಅಲ್ಲಿ ನಿಲ್ಲೋ ಹಾಗೆ ಮಾಡಿದ್ಯಾರು? ಬಾಬಾನೇ. ಅವಳನ್ನು ಎತ್ತ ಹಾಗೆ ಮಾಡಿದ್ದು ಅವರೇ, ಅವಳಿಗೆ ಧೈರ್ಯ ಕೊಟ್ಟಿದ್ದು ಅವರೇ, ಶಕ್ತಿ ಕೊಟ್ಟಿದ್ದು ಅವರೇ ಸ್ನೇಹಿತರೆ. ಬಾಬಾರವರನ್ನ ನಂಬಿ ನಡಿಲಿಕ್ಕೆ ಶುರು ಮಾಡಿದೀವಿ ಅಂದರೆ ಎಲ್ಲರ ಜೀವನದಲ್ಲಿ ಈ ರೀತಿಯ ಅದ್ಭುತವಾದ ಪವಾಡಗಳು ನಡೆದೇ ನಡೀತವೆ ಸ್ನೇಹಿತರೆ. ಬಾಬಾರವರ ಮಾತಿನಂತೆ ನೀನು ನನ್ನನ್ನು ನಂಬಿ ನಡೀತಾ ಇದೀಯಾ, ಖಂಡಿತ ನಿನ್ನ ಭಾರಗಳನ್ನು ನಾನು ತಗೊಳ್ತೀನಿ ಅಂತ ಅವ್ರು ಹೇಳಿದಾರಲ್ಲ, ಅದರ ಪ್ರಕಾರ ಇಂದಿಗೂ ಕೂಡ ಅವರು ಸಚೇತರಾಗಿದ್ದಾರೆ ಅವರ ಭರವಸೆಗಳಲ್ಲಿ ಸ್ನೇಹಿತರೆ. ಇದರಲ್ಲಿ ವಿಶ್ವಾಸ ಇಡ್ರಿ, ಖಂಡಿತ ನಿಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತವೆ. ಅನಾರೋಗ್ಯದ ಸಮಸ್ಯೆ ಇದೆ ಅಂತ ಹೇಳಿ ಚಿಂತೆ ಮಾಡಬೇಡ್ರಿ. ಅವರ ಉದಿಯನ್ನು ನೀರಿಗೆ ಬೆರೆಸಿ ಗಾಯತ್ರಿ ಮಂತ್ರವನ್ನು ಹೇಳ್ತಾ ಕುಡಿತಾ ಬನ್ನಿರಿ, ಹಾಗೆ ಹಣೆಗೆ ಧರಿಸ್ರಿ. ನಿದ್ದೆ ಬರ್ತಾ ಇಲ್ಲ, ನಿದ್ದೆ ಮಾಡಲಿಕ್ಕೆ ಸಮಸ್ಯೆ ಆಗ್ತಾ ಇದೆ ಅಂದರೆ ಬಾಬಾರವರ ಸಚ್ಚರಿತ್ರೆ ಒಂದು ಅಧ್ಯಾಯವನ್ನು, ಒಂದು ಪುಟವನ್ನಾದರೂ ರಾತ್ರಿ ಓದಿ ಮಲಗುವ ಅಭ್ಯಾಸವನ್ನು ಇಟ್ಕೊಳ್ರಿ. ಇಲ್ಲ ಅಂದರೆ ಅವರ ನಾಮಗಳನ್ನು, ಹಾಡುಗಳನ್ನು ಕೇಳ್ತಾ ಕೇಳ್ತಾ ಮಲಗ್ರಿ, ಇಲ್ಲ ಈ ಸಂದೇಶಗಳನ್ನು ಕೇಳ್ತಾ ಮಲಗ್ರಿ. ಖಂಡಿತ ನಿಮಗೆ ಜೋಜೋ ಲಾಲಿ ಹೇಳಿ ಬಾಬಾರವರೇ ಮಲಗಿಸ್ತಾ ಇದ್ದಾರೆ ಅನ್ನೋ ಅನುಭವ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾವುದೇ ದೇಹದ ಬಾಧೆಗಳಿದ್ರೂ ಅವುಗಳು ಯಾವುದೇ ರೀತಿ ತೊಂದರೆ ನಿಮಗೆ ಕೊಡೋದಿಲ್ಲ. ಯಾಕಂದರೆ ನಿಮ್ಮ ಜೊತೆ ಬಾಬಾ ಇದ್ದಾರೆ, ಅವರ ರಕ್ಷಣೆ ಇದೆ. ಆ ಬಾಧೆಗಳಿಗೆ ಅಲ್ಲಿ ಇನ್ನೇನು ಕೆಲಸ, ಆ ರೀತಿ ಅವು ಹಿಂದಕ್ಕೆ ಸರ್ದ್ಬಿಡ್ತವೆ ಸ್ನೇಹಿತರೆ. ಮನಸ್ಸಿನ ಸಕಾರಾತ್ಮಕ ಆಲೋಚನೆಗಳು ಕೂಡ ಬಾಬಾರವರ ನಾಮಜಪ ಮಾಡ್ತಾ ಇದ್ದಾಗೆ ಹಿಂದಕ್ಕೆ ಸರ್ದ್ಬಿಡ್ತವೆ. ಅದೇ ನಕಾರಾತ್ಮಕತೆ ಶಕ್ತಿಯಾಗಲಿ, ವಿಚಾರಗಳಾಗಲಿ ಬಾಬಾರವರ ಅನುಗ್ರಹ ಆಶೀರ್ವಾದದ ಮುಂದೆ, ಆ ಗುರುವಿನ ಬಲದ ಮುಂದೆ ಅವು ಎಂದಿಗೂ ನಮಗೆ ತೊಂದರೆ ಕೊಡೋದಿಲ್ಲ ಸ್ನೇಹಿತರೆ. ಅವು ನಿಲ್ಲೋದು ಇಲ್ಲ ಆ ಸ್ಥಳದಲ್ಲಿ. ಇಂತಹ ಎಷ್ಟೋ ಸಾವಿರಾರು ಪವಾಡಗಳನ್ನು, ಚಮತ್ಕಾರಗಳನ್ನು ನನ್ನ ಜೀವನದಲ್ಲಿ ಬಾಬಾ ಮಾಡಿದ್ದಾರೆ, ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಅವರೇ ನನ್ನ ಉಸಿರು, ಅವರೇ ನನ್ನಲ್ಲಿ ಉಸಿರಾಗಿ ಬೆರ್ತು ಹೋಗಿದ್ದಾರೆ ಸ್ನೇಹಿತರೆ. ಅವರಿಲ್ಲದೆ ನಾನಿಲ್ಲ. ಹಣನೇ ಬಂದು ನಿನ್ನ ಜೀವ ನನಗೆ ಬೇಕು ಅಂದ್ರೆ ನಾನು ಕೊಟ್ಬಿಡ್ತೀನಿ ಸ್ನೇಹಿತರೆ. ಯಾಕಂದರೆ ನನ್ನ ಮಕ್ಕಳು, ಗಂಡನ ಸಂರಕ್ಷಣೆ ಅವ್ರು ಮಾಡ್ತಾರೆ. ಆ ಭಾರ ತಗೊಂಡ್ಮೇಲೆ ಅವ್ರು ನನ್ನ ಪ್ರಾಣ ಕೇಳ್ತಾ ಇರೋದು ಅಂತ ಹೇಳಿ ನಾನು ಅಂದ್ಕೊಂಡು ಸಂತೋಷವಾಗಿ ಪ್ರಾಣ ಕೊಟ್ಬಿಡ್ತೀನಿ ಸ್ನೇಹಿತರೆ. ಯಾಕಂದರೆ ಅಷ್ಟೊಂದು ಭರವಸೆಯನ್ನು ನಾನು ಬಾಬಾರವರಲ್ಲಿ ಇಟ್ಕೊಂಡಿದ್ದೀನಿ. ಅವ್ರಿಗೆ ಅವ್ರು ಏನೇ ಮಾಡಿದ್ರು ನನ್ನ ಜೀವನದಲ್ಲಿ ಅದಕ್ಕೊಂದು ಕಾರಣ ಇದೆ, ಏನೇ ಕೊಟ್ಟರು ಕೂಡ ಅದಕ್ಕೊಂದು ಕಾರಣ ಇದೆ ಸ್ನೇಹಿತರೆ. ಅದೇ ಪ್ರಕಾರ ನನ್ನ ಸೂತ್ರವನ್ನು ಅವರೇ ಹಿಡಿದು ನಡೆಸ್ತಾ ಇದ್ದಾರೆ ಸ್ನೇಹಿತರೆ. ಆ ನಂಬಿಕೆಯೊಂದಿಗೆ ನಾನು ಇವತ್ತಿಗೂ ಬಾಳ್ತಾ ಇದ್ದೀನಿ. ಆ ನಂಬಿಕೆ ವಿಶ್ವಾಸದೊಂದಿಗೆ ನೀವು ಕೂಡ ಅವರಲ್ಲಿ ಸಂಪೂರ್ಣವಾಗಿ ಸಮರ್ಪಣೆಯಾಗ್ರಿ. ಖಂಡಿತ ನಿಮ್ಮ ನಿಮ್ಮ ಅನಾರೋಗ್ಯದ ಸಮಸ್ಯೆಗಳು ದೂರವಾಗ್ತವೆ, ಆರ್ಥಿಕ ಸಮಸ್ಯೆಗಳು ದೂರವಾಗ್ತವೆ, ಮದುವೆ ಆಗ್ತಾ ಇಲ್ಲ ಅನ್ನೋ ಸಮಸ್ಯೆ ಕೂಡ ದೂರವಾಗುತ್ತೆ. ಹೀಗೆ ಒಂದೊಂದಾಗಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒಂದೊಂದಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ಗುರು ಮಾತ್ರ ನಮ್ಮ ಎಲ್ಲ ಕರ್ಮಗಳನ್ನು, ನೀಚಾತಿ ನೀಚ ಪಾಪಗಳನ್ನು ದಹಿಸ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಆ ಕೆಲಸ ಬಾಬಾ ಮಾಡ್ತಾ ಇದ್ದಾರೆ, ಆ ವಿಶ್ವಾಸ ನಮಗಿರ್ಬೇಕಷ್ಟೇ. ಕರ್ಮಕ್ಕನುಸಾರವಾಗಿ ದುಃಖ ಸುಖ ಎರಡೂ ಸಮಭಾಗವಾಗಿ ನಮಗೆ ಸಿಗ್ತಾನೆ ಹೋಗುತ್ತೆ. ಸುಖ ಸುಖವನ್ನು ಅನುಭವಿಸ್ಬೇಕಾದ್ರೆ ಎಚ್ಚರಿಕೆ ಇರಬೇಕು. ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋ ವಿವೇಕ ಜ್ಞಾನದೊಂದಿಗೆ ನಾವು ಅದನ್ನು ಒಪ್ಕೊಳ್ತಾ ಜೊತೆ ವ್ಯವಹರಿಸಬೇಕು. ಅದೇ ರೀತಿ ನಮಗೆ ದುಃಖ ಸಮಸ್ಯೆಗಳು ಎದುರಾಗ್ತಾ ಇದ್ದೀವಿ ಅಂದರೆ ಅದನ್ನು ಯಾವ ರೀತಿ ಎದುರಿಸಬೇಕು ಅಂತೇಳಿ ಜ್ಞಾನವನ್ನು, ವಿವೇಕವನ್ನು ಹೊಂದಬೇಕು ಸ್ನೇಹಿತರೆ. ರೀತಿಯಲ್ಲಿ ನನಗೆ ಜೀವನದಲ್ಲಿ ಸಹಾಯ ಮಾಡಿದ್ದಾರೆ ಅಂದರೆ ಅದು ಹೇಳಲಿಕ್ಕೆ ಅಸಾಧ್ಯ ಸ್ನೇಹಿತರೆ. ಅಷ್ಟೊಂದು ರೀತಿಯಲ್ಲಿ ಅವರು ನನ್ನ ಜೊತೆಗೆ ಇದು ನನಗೆ ಸಹಾಯ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ವಿಡಿಯೋಗಳನ್ನು ಮಾಡ್ತಾ ಮಾಡ್ತಾ ಮಧ್ಯೆ ಮಧ್ಯೆ ಮತ್ತೊಂದು ಮತ್ತೊಂದು ವಿಚಾರಗಳನ್ನು, ಪ್ರಸಂಗಗಳನ್ನು, ಘಟನೆಗಳನ್ನು ವಿವರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಈ ವಿಚಾರ ನಿಮಗೆ ಇಷ್ಟ ಆಯಿತು ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.